ತಾನನಾನ ತಂದಾನಾನ ತಂದಾನಾನ ತಂದಾನ.
ನಾವು ಮೊಟ್ಟ ಮೊದಲು 13 13 ಎಪಿಸೋಡ್, 13 ಲೇಖಕಿಯರ ಕಥೆಗಳನ್ನು ತಗೋಬೇಕು ಅಂತ.
ಎಪಿಸೋಡ್. ಓಹ್, ಅಪರೂಪದ್ದದು, ಒಂಥರ ಕಥಾ ಸಂಗಮ.
ಕಥಾ ಸಂಗಮ ಅದು.
ಅದನ್ನು ನೋಡಿ ನಾನು ಯಾಕೆ ಕನ್ನಡದಲ್ಲಿ ಮಾಡಬಾರ್ದು ಈ ರೀತಿ ಅಂಥೇಳಿ ಇನ್ಸ್ಪೈರ್ ಆಗಿ ಇಲ್ಲಿ ಹೋಗಿ ಕೇಳ್ತಾರೆ ಬೆಂಗಳೂರು ದೂರದರ್ಶನ್ಗೆ. ಅಲ್ಲಿ ಅಷ್ಟೊಂದು ರೈಟ್ಸ್ ಇರಲ್ಲ ಇವ್ರಿಗೆ ಅನುಮತಿ ಕೊಡೋದಕ್ಕೆ.
ಸೊ ಒಂದರ್ಥದಲ್ಲಿ ಪ್ರಥಮಗರದಿಂದ ನಾವು ನಮಗೆ ಒಂದು ರೀತಿಯ ರೆಸ್ಪೆಕ್ಟ್ ಇತ್ತು, ಹಾಗೆ ಏನೋ ಮಾಡಲಿ ಮಾಡ್ತಾ ಇದ್ದಾರಲ್ಲ ಅಂತ.
ಹೌದು, ಹಾಂ.
ಆಮೇಲೆ ನನಗೆ ಆಗಲೇ ಒಂದಷ್ಟು ಅವಾರ್ಡ್ಗಳು ಬಂದ್ಬಿಟ್ಟಿದ್ದರಿಂದ ನಾಗಾಭರಣ ಮಾಡ್ತಾನೆ, ಹಾಗಾದ್ರೆ ಮಾಡಲಿ ಅದನ್ನು ಅನ್ನೋ.
ನಾಗಾಭರಣ ಆವರಣ, ನಾಗಾಭರಣ ಆವರಣ.
ನಮಸ್ಕಾರ. ನಾಗಾಭರಣ ಆವರಣದಲ್ಲಿ ಕಿರುತೆರೆಯ ಆವರಣಕ್ಕೆ ನಿಮಗೆ ಸ್ವಾಗತ, ಸುಸ್ವಾಗತ. ಎಂದಿನಂತೆ ಇಂದೂ ಕೂಡ ಆವರಣದ ಒಳಗಿರುವ ಹೂರಣವನ್ನು ನಿಮಗಾಗಿ ಬಡಿಸಲಿದ್ದೇವೆ. ಕಿರುತೆರೆ ಈಗಾಗಲೇ ಸಾಕಷ್ಟು ಮಾತಾಡ್ತಾ ಇದ್ದೇವೆ ನಮ್ಮ ಸ್ನೇಹಿತರೊಡನೆ. ಅಂತಹ ಕಾಲಘಟ್ಟಗಳೇನಾದವು, ಈ ಆವಿಷ್ಕಾರ ನಮ್ಮನ್ನು ದೂರದರ್ಶನದಿಂದ ಸಮೀಪ ದರ್ಶನಕ್ಕೆ ತಂದ ಬಗೆ ಹೇಗೆ ಮತ್ತು ಅದರಿಂದಾದ ದೊಡ್ಡ ಮಟ್ಟದ ಪರಿವರ್ತನೆಗಳೇನು, ಬದಲಾವಣೆಗಳೇನು, ಇವುಗಳನ್ನು ಕೂಡ ಯೋಚನೆ ಮಾಡ್ತಾ ಹೋಗ್ತಾ ಇದ್ದೇವೆ. ಈ ದಿಸೆಯಲ್ಲಿ ಇವತ್ತೊಂದು ವಿಶೇಷವಾದ ದಿನ. ಕಾರಣ ಯಾಕೆ ಅಂತಂದರೆ, ನಮ್ಮ ಧಾರಾವಾಹಿ ಅಥವಾ TV ಇತಿಹಾಸದ ಗ್ರಂಥ ಭಂಡಾರವೊಂದರ ಜೊತೆ ನನ್ನ ಇಂಟರಾಕ್ಷನ್ ಶುರುವಾಗುತ್ತೆ ಈಗ. ಅದೊಂದು ಎನ್ಸೈಕ್ಲೋಪೀಡಿಯಾ. ಅದರ ಹುಟ್ಟಿನಿಂದ ಇಲ್ಲಿಯವರೆಗೂ ನಿರಂತರವಾಗಿ ಅದರ ಜೊತೆಯಲ್ಲಿ ತನ್ನ ಸಂವಹನವನ್ನು ಮಾಡ್ತಾ ಬಂದಿರುವಂತಹ ಒಂದು ಜೀವ. ಅಷ್ಟೇ ಅಲ್ಲ, ದೂರದರ್ಶನದಲ್ಲಿ ಕನ್ನಡಮಯವಾಗುವುದಕ್ಕೆ ಕಾರಣಕರ್ತರಾದಂತಹ ಬಹುಮುಖ್ಯವಾದ ಹೋರಾಟಗಾರ. ಹೋರಾಟ ಅಂದರೆ ಅಂತಿಂಥ ಹೋರಾಟ ಅಲ್ಲ ಸ್ವಾಮಿ, ಅದು ಲಗ್ಗೆ ಹಾಕಿದ್ದೇನು, ಉಪವಾಸ ಬಿದ್ದಿದ್ದೇನು, ಧರಣಿ ಮಾಡಿದ್ದೇನು, ಅರೆಸ್ಟ್ ಆಗಿದ್ದೇನು, FIRಗಳನ್ನ ಹಾಕಿಸ್ಕೊಂಡಿದ್ದೇನು, ಜೈಲಿಗೆ ಹೋಗಿದ್ದೇನು, ಒಂದ ಎರಡ. ಇಂತಹ ಒಂದು ನಿರಂತರವಾದ ಹೋರಾಟದ ಮುಖಾಂತರ ಕನ್ನಡವನ್ನು ಕಟ್ಟಿದ, ಕನ್ನಡಮಯವಾಗಿಸಿದ, ಕನ್ನಡದ ಅಸ್ಮಿತೆಗೆ ಪೂರಕವಾದ, ಅದಕ್ಕೆ ಶಕ್ತಿ ತುಂಬಿದ ವ್ಯಕ್ತಿಯ ಜೊತೆ ಇಂದು ನಾವು ಧಾರಾವಾಹಿಗಳ ಹುಟ್ಟು, ಹರಹು ಇವುಗಳನ್ನು ಮಾತಾಡ್ತಾ ಹೋಗ್ತೇವೆ. ಯಾರವರು? ಸುಮಾರು 6,000 ಎಪಿಸೋಡ್ಗಳನ್ನು ಮಾಡಿದ್ದಾರೆ. ಸುಮಾರು 7,000 ಜನರ ಇಂಟರ್ವ್ಯೂ ಮಾಡಿದ್ದಾರೆ. 11 ಆಕಾಶವಾಣಿ ನಾಟಕಗಳನ್ನ ಬರೆದಿದ್ದಾರೆ. FMನಲ್ಲಿ ರೆಟ್ರೋ ಟಾಕೀಸ್ ಅಂತ ಸುಮಾರು 2 ವರ್ಷಗಳು ಬಂದದ್ದಕ್ಕೆ ಸ್ಕ್ರಿಪ್ಟ್ ಮಾಡಿದ್ದಾರೆ. 1988ರಿಂದ TV ಅಂಕಣಕಾರರಲ್ಲಿ ಪ್ರಥಮರಾಗಿದ್ದಾರೆ.
ಇಷ್ಟೆಲ್ಲ ಹೆಗ್ಗಳಿಕೆಗೆ ನನ್ನ ಆತ್ಮೀಯ ಮಿತ್ರ ಹಿರಿಯೂರು ರಾಘವೇಂದ್ರ ಭಾಜನರಾಗಿದ್ದಾರೆ. ಇವತ್ತು ಅವರೊಡನೆ ನನ್ನ ಮಾತು. ನಮಸ್ಕಾರ ಹಿರಿಯೂರು ರಾಘವೇಂದ್ರರಿಗೆ, ಸ್ವಾಗತ ಸುಸ್ವಾಗತ. ತಾಳಿ ತಾಳಿ ಅಷ್ಟರಲ್ಲಿ ಸ್ವಾಮಿ, ದಯವಿಟ್ಟು ಎಲ್ಲರೂ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಲೈಕ್ ಮಾಡಿ, ಏನೇನೋ ಇದೆಯಲ್ಲಪ್ಪ ಅವೆಲ್ಲ ಮಾಡಿ, ಸೊ that ಎಲ್ಲರೂ ನೋಡುವಂತಾಗಲಿ. ಈ ಇತಿಹಾಸದ ಮುಖಾಂತರ ಇವತ್ತು ನೀವು ಸಮೀಪ ದರ್ಶನದಲ್ಲಿ ಮನೆಯಲ್ಲೇ ಕೂತು ನೋಡ್ತಾ ಇರುವಂತಹ ಈ ಟಿವಿಯ ಹಲವು ಅವಸ್ಥೆಗಳನ್ನು ಗುರುತಿಸ್ಕೋಬೋದು. ನಿಮ್ಗೆ ಅನಿಸುತ್ತೆ ಎಷ್ಟು ಕಷ್ಟಪಟ್ಟರಪ್ಪ ಇವರೆಲ್ಲ ಅಂತ ಅನಿಸುತ್ತೆ. ಇವತ್ತು ಸುಖ ಪಡ್ತಿದ್ದಾರೆ ನಿಜ, ಆದರೆ ಅಂದಿನ ಕಷ್ಟ ನೆನೆಯಬೇಕಾದ್ದು ನಮ್ಮ ಕರ್ತವ್ಯ. ಸೊ ರಾಘವೇಂದ್ರ ಈಗ ಶುರು ಮಾಡೋಣ.
ಸರ್, ಹಾಂ, ಖಂಡಿತ ಸರ್,
ನೀವು ಆಗಲೇ ದೂರದರ್ಶನ ಹೇಗೆ ಶುರುವಾಯಿತು ಮತ್ತು ಅದರ ಬೆಳವಣಿಗೆ ಹೇಗಾಯಿತು ಅನ್ನೋದನ್ನು ರಾಸು ವೆಂಕಟೇಶ್ ಭಾಳ ಅದ್ಭುತವಾಗಿ ಹೇಳಿದ್ದಾರೆ. ಅವುಗಳನ್ನು ಇತಿಹಾಸದ ಪುಟಗಳನ್ನು ತಿರುಗಿ ಹಾಕಿದಾಗ ಆಯ್ತು ನನಗೆ. ಹಾಗೆಯೇ ಇಲ್ಲೂ ಕೂಡ, ಯಾಕೆಂತಂದರೆ ನೀವು ಒಂದು ಅರ್ಥದಲ್ಲಿ TV ಇತಿಹಾಸಜ್ಞರು. ಸುಮಾರು 7,000 ಜನ ಇಂಟರ್ವ್ಯೂ ಮಾಡೋದು ಸಾಮಾನ್ಯನೇನ್ರಿ? ಇತ್ಲಾಗ 6,000 ಎಪಿಸೋಡ್ ಮಾಡ್ಕೊಳ್ತಾ, ಅತ್ಲಾಗ 7,000 ಜನ ಇಂಟರ್ವ್ಯೂ ಮಾಡ್ತಾ, ಅದರಲ್ಲೂ ಅಂಕಣ ಬರೀತಾ, ಒಂದಾ ಎರಡ ನೀವು ಮಾಡಿರೋ ಕೆಲಸ. ಅದ್ರ ಜೊತೆಗೆ ಹೋರಾಟ ಬೇರೆ ಮಾಡಿ, ಅದಂತೂ ಪ್ರಾತಸ್ಮರಣೀಯ. ಡಾಕ್ಟರ್ ಚಿದಾನಂದ ಮೂರ್ತಿಗಳು, ನೀವು, ಅವರೆಲ್ಲ ಒಂದು ಇಡೀ ಟೀಮ್ ಇತ್ತು ಅನ್ನೋದನ್ನು ಕೇಳಿದ್ರೇ ಮೈಯೆಲ್ಲ ಜುಮ್ ಅನ್ನುತ್ತೆ. ಅದರಿಂದಾಗಿ ಇವತ್ತು ಕನ್ನಡ ಉಳಿದಿದೆ.
ಖಂಡಿತ ಸರ್,
ದೂರದರ್ಶನದಲ್ಲಿ ಗಲಾಟೆ ಶುರು ಮಾಡಿ ಅಲ್ಲಿಂದ ಆಚೆಗೆ ಅದನ್ನು ಆ ಹೋರಾಟವನ್ನು ಸತ್ವಯುತ ಹೋರಾಟವನ್ನಾಗಿ ಮಾಡಿ, ಆ ಸತ್ವಯುತ ಹೋರಾಟ ಇವತ್ತು ಶಕ್ತಿಯುತವಾದ ಹೋರಾಟವಾಗಿ ನಮ್ಮ ಕನ್ನಡವನ್ನು ಉಳಿಸ್ತಾ ಹೋಗ್ತಾ ಇದೆ. ಆದರೆ ಇವತ್ತಿನ ಕಾಲಘಟ್ಟ ಬೇರೆ ಆಗಿಬಿಟ್ಟಿದೆ.
ಖಂಡಿತ.
ಅಂದಿನ ಶುದ್ಧ ಕನ್ನಡದಿಂದ ಇವತ್ತು ನಾವು ಕಂಗ್ಲೀಷಿಗೆ ಬಂದು ಇಳಿದು ಬಿಟ್ಟಿದ್ದೇವೆ. ಅದು ಇನ್ನೊಂದು ಯೋಚನೆ ಮಾಡಬೇಕಾದ ಅಂಶ. ಇರಲಿ, ಅದು ಆಮೇಲೆ ಯೋಚನೆ ಮಾಡೋಣ. ನಾವು ಪ್ರಾರಂಭ ಮಾಡೋದಾದರೆ ಸ್ಪಾನ್ಸರ್ಡ್ ಸೀರಿಯಲ್ಗಳ ಪ್ರಾರಂಭದಿಂದ ನಮ್ಮ ಇದನ್ನು ಶುರು ಮಾಡೋಣ.
ಹಾಂ,
ಅದು ಯಾವುದು ಸ್ಪಾನ್ಸರ್ಡ್ ಸೀರಿಯಲ್ಗಳಲ್ಲಿ ಅಂದರೆ ಪ್ರಾಯೋಜಿತ ಕಾರ್ಯಕ್ರಮಗಳು ಯಾವ್ಯಾವುದು ಬಂದವು ಅಥವಾ ಯಾವುದರಿಂದ ನಮ್ಮ ಪ್ರಾಯೋಜಿತ ಕಾರ್ಯಕ್ರಮ ಪ್ರಾರಂಭ ಆಯಿತು?
ದೂರದರ್ಶನದ ಇತಿಹಾಸಕ್ಕೆ ಸಂಬಂಧಪಟ್ಟಂತೆ ಮೊಟ್ಟ ಮೊದಲ ದೈನಂದಿನ ಪ್ರಾಯೋಜಿತ ಧಾರಾವಾಹಿ ಅಂತಾಗಿದ್ದು ಸಿಹಿ ಕಹಿ.
ಹ್ಞೂ
ಅದು ಆ್ಯಕ್ಚುಲಾಗಿ ದೈನಂದಿನ ಅಂತಲ್ಲ, 13 ಎಪಿಸೋಡ್ಗಳು ಕೊಡ್ತಾಯಿದ್ರು, ವಾರಕ್ಕೆ ಒಂದು ಎಪಿಸೋಡ್ ಕೊಡೋರು ಅವ್ರಿಗೆ.
ಹ್ಞೂ ಹ್ಞೂ
ಆ ಥರ ಅದನ್ನು ಪ್ರಾರಂಭ ಮಾಡಿದ್ದು ಓಂ ಶ್ರೀ ವಿಡಿಯೋ ಅಂತ, ಕನ್ನಡದಲ್ಲಿ ಬಹಳ ದೊಡ್ಡ ಹೆಸರು ಓಂ ಶ್ರೀ ವಿಡಿಯೋದು. ಅದು HMK ಮೂರ್ತಿ ಅಂತ ಅವರು, ಆ ಕಿರುತೆರೆಯ ಭೀಷ್ಮ ಅಂತಲೇ ಬರೆದಿದ್ದೀನಿ ನಾನು ಅವರಿಗೆ. ಅವರು ಅವತ್ತು ದೂರದರ್ಶನದಲ್ಲಿ ಆ ಕಾರ್ಯಕ್ರಮ ಮಾಡದೇ ಇದ್ದಿದ್ದರೆ ನಾವು ಯಾವುದೋ ಅಂಗಡಿಯಲ್ಲಿ ಗುಮಾಸ್ತರಾಗಿರ್ತಿದ್ವಿ, ಎಲ್ಲೋ ಕ್ಲರ್ಕ್ ಆಗಿರ್ತಿದ್ವಿ, ಎಲ್ಲೋ ಮ್ಯಾನೇಜರ್ ಆಗಿರ್ತಿದ್ವಿ.
ಹ್ಞೂ
ಇಂಡಸ್ಟ್ರಿ ಇಷ್ಟು ಬೆಳೆಯೋದಕ್ಕೆ ಕಾರಣ ಆಗಿದ್ದೇ ಅವರು. ಅಂದರೆ ಮೊದಲನೇ ಆ ಬೀಜ ಬಿತ್ತಿದ್ದು HMK ಮೂರ್ತಿ ಅವರು.
ಪ್ರಥಮತಃ
ಪ್ರಾತಸ್ಮರಣೀಯ HMK ಮೂರ್ತಿ ಅವರು ಒಂದು ಏಜೋ ಹೈ ಜಿಂದಗಿ ಅಂತ ಒಂದು ಧಾರಾವಾಹಿ ಪ್ರಸಾರವಾಗ್ತಾ ಇರುತ್ತೆ ಹಿಂದಿಲಿ. ಅದನ್ನು ನೋಡಿ ನಾನು ಯಾಕೆ ಕನ್ನಡದಲ್ಲಿ ಮಾಡಬಾರ್ದು ಈ ರೀತಿ ಅಂಥೇಳಿ ಇನ್ಸ್ಪೈರ್ ಆಗಿ ಇಲ್ಲಿ ಹೋಗಿ ಕೇಳ್ತಾರೆ ಬೆಂಗಳೂರು ದೂರದರ್ಶನ್ಗೆ. ಅಲ್ಲಿ ಅಷ್ಟೊಂದು ರೈಟ್ಸ್ ಇರಲ್ಲ ಇವ್ರಿಗೆ ಅನುಮತಿ ಕೊಡೋದಕ್ಕೆ. ಆಮೇಲೆ HMK ಮೂರ್ತಿ ಅವ್ರು ದೆಹಲಿಗೆ ಹೋಗ್ತಾರೆ. ಅದಕ್ಕೋಸ್ಕರ ಡೆಲ್ಲಿಗೆ ಹೋಗಿ ಅವ್ರನ್ನ ಕನ್ವಿನ್ಸ್ ಮಾಡಿ ಮೊದಲನೇ 13 ಎಪಿಸೋಡು ತೊಗೊಂಡು ಬರ್ತಾರೆ. ಆವಾಗ ಅವರು ಪ್ರಾರಂಭ ಮಾಡಿದಾಗ ಪ್ರಾರಂಭದ ದಿನ ಜ್ಞಾಪಿಸ್ಕೋಬೇಕಾಗತ್ತೆ. ಅವರು 4 ಎಪಿಸೋಡ್ ಪೈಲಟ್ ಅಂತ ಅವಾಗ ಕೇಳ್ತಾಯಿದ್ರು. ಆ ಪೈಲಟ್ ಮಾಡಿದಾಗ ಆರ್ಟಿಸ್ಟಿಗೆ ದುಡ್ಡೇ ಕೊಡ್ತಾ ಇರಲಿಲ್ಲ ಅವರು. ನಮ್ಮ ಹತ್ರ ದುಡ್ಡಿಲ್ಲ.
ದುಡ್ಡು ಕೊಡೋಕೆ ದುಡ್ಡೇ ಇರಲಿಲ್ವಲ್ಲ.
ಅದು ಪ್ರಾಯೋಜಿತ ಧಾರಾವಾಹಿ ಹೇಗೆ ಓಡುತ್ತೆ, ಹೇಗೆ ಪ್ರಾಯೋಜಕರು, ಅದು ಯಾವುದೋ ಕಲ್ಪನೆ ಇಲ್ಲದೆ ಶುರು ಮಾಡಿದ ಧಾರಾವಾಹಿ ಅದು. ಓಂ ಶ್ರೀ ವಿಡಿಯೋದಲ್ಲಿ ಊಟ ಕೊಡೋರು ಹೋದ್ಮೇಲೆ ಆಮೇಲೆ ಕೆಲವು ಸರಿ ಊಟನೂ ಇಲ್ಲದೆ ಇವರೇ CK Geetha, CK Chandru ಅವರೆಲ್ಲ ಅದರಿಂದನೇ ಬಂದವರು, ಅದರಿಂದ ಅದೇ ಹೆಸರು ಉಳಿಸ್ಕೊಂಡಿದ್ದಾರೆ. ಅದು ನಿಜವಾಗ್ಲೂ ಒಂಥರ ಗುರು ಕಾಣಿಕೆ ಅಂತ ಹೇಳ್ಬೋದು. CK Chandru, CK Geetha, HV Prakash, Narendra Babu, Sudha Narasimharaju, Padma Vasanthi, Aparna, Prakash Rai ಇವರೆಲ್ಲ ಅದೇ ಧಾರಾವಾಹಿಯಿಂದ ಬಂದವರು. ಹಾಗಾಗಿ ಅದೊಂಥರ ತುಂಬ ಒಂದು ಅದ್ಭುತವಾದ ಪ್ರಯತ್ನ. ಅದು 13 ಎಪಿಸೋಡ್ ಆಯಿತು, ಮತ್ತೆ 26 ಎಪಿಸೋಡ್ ಆಯಿತು, ಮತ್ತೆ 13 ಎಪಿಸೋಡ್ ಕೊಟ್ಟರು. ಅದು ನಿಂತಿದ್ದು 33, 34 ಎಪಿಸೋಡಿಗೆ ನಿಂತೋಯ್ತು ಕಾರಣಾಂತರದಿಂದ, ಅದು ನಮಗೆ ಗೊತ್ತಿಲ್ಲ. ಅದು ಅಶೋಕ್ ಲಾಲ್ ಕ್ಯಾಮ್ರಾಮನ್ ಆಗಿದ್ದರು, ಪ್ರೇಮ್ ಅವರು ಅದನ್ನು ಎಡಿಟಿಂಗ್ ಮಾಡ್ತಾಯಿದ್ರು, ರಾಮ್ಲಾಲ್ ಅಂತೆಲ್ಲ ಅವರೆಲ್ಲ ಒಂದು ಟೀಮು, ವಿಡಿಯೋ ಹಟ್ ಅಂತಿತ್ತು ಗಾಂಧಿನಗರಲ್ಲಿ, ಅಲ್ಲಿಂದ ಶುರುವಾಗಿದ್ದದು. ದಾಮೋದರ್ ಅನ್ನೋರು ಸಂಗೀತ ಮಾಡಿದ್ರು. ಹೀಗೆ ಅದು ಬೆಳೆದು ಬಂದಂಥ ಇದು. ಅದು 1985ನೇ ಇಸ್ವಿ ನವೆಂಬರ್ 1ನೇ ತಾರೀಕು ಕನ್ನಡ ರಾಜ್ಯೋತ್ಸವದ ಪ್ರಯುಕ್ತ ಅದಕ್ಕೆ ಪ್ರಸಾರಾವಕಾಶ ದೊರೀತು.
ವಾವ್. ಹಾಂ,
ಇದೊಂಥರ ಅಪರೂಪದ್ದು, ಅದ್ಭುತವಾದದ್ದು.
TV Rajyotsava.
TV Rajyotsava, TV ಕನ್ನಡದ ರಾಜ್ಯೋತ್ಸವ TVಯಿಂದ ಬಂತದ್ದು.
ಸೊ ಅದ್ರ ನಂತರ HMK ಅವರು ಸಾಕಷ್ಟು ಮಾಡಿದ್ರು. ಓಂ ಶ್ರೀ ವಿಡಿಯೋ ನಮಗೆಲ್ರಿಗೂ ಒಂದು ಹಬ್ ಆಗಿತ್ತು.
HM ಹಾಂ
ಯಾಕೆಂದ್ರೆ ನಾನು ಅಲ್ಲಿ ಸಾಕಷ್ಟು ಕೆಲಸಗಳನ್ನ ಮಾಡಿದ್ದೀನಿ. ನಮ್ಮ ನಮ್ಮಲ್ಲಿ ಮೊದಲು ಮಾಡಿದಾಗ ನಾನು ಓಂ ಶ್ರೀನಲ್ಲೇ ಎಡಿಟ್ ಮಾಡಿದ್ದು, ಅಲ್ಲೇ ಸಾಕಷ್ಟು ಕೆಲಸ ಮಾಡಿದೆ ಕೂಡ.
ಹೌದು, ಚಂದ್ರಯ್ಯ ಅಂತೆಲ್ಲ ಇದ್ದರು ಅವಾಗ ಎಡಿಟರು. ಒಂದು ಅದ್ಭುತವಾದ ಒಂದು ಸ್ಟುಡಿಯೋ ಕಲ್ಪನೆನ ಒಂಥರ ಆವಿಷ್ಕಾರ ಅಂತ ಹೇಳ್ಬೋದು. ಸ್ಟುಡಿಯೋ ಅಂದ್ರೆ ಹೀಗೆ ಇರಬೇಕು ಅಂತ ಪ್ರಾರಂಭ ಮಾಡಿದ್ದು HMK ಮೂರ್ತಿಯವರು.
ಮುಂದೆ ಆದ ನಂತರ ಅವರು ನಮ್ಮ ಪ್ರೊಡ್ಯೂಸರ್ ಅಸೋಸಿಯೇಷನ್ನ ಶುರು ಮಾಡಿದ್ರು, ಅದನ್ನು ಪ್ರೆಸಿಡೆಂಟ್ ಆಗಿದ್ದರು.
ಹಾಂ ಹೌದು ಹೌದು,
ಪ್ರಥಮ ಒಂದು ಅರ್ಥದಲ್ಲಿ ಅವರು ಯಾವ ಯಾವ ರೀತಿ ಸಾಮಾಜಿಕವಾಗಿ ಒಂದು ಚಳುವಳಿಯನ್ನು ಪ್ರಾರಂಭ ಮಾಡಬೇಕು, ಅದಕ್ಕೆ ಪೂರಕವಾದಂತಹ ಒಂದು ವೇದಿಕೆಯನ್ನು ನಿರ್ಮಾಣ ಮಾಡಿಕೊಟ್ರು.
ನಿರ್ಮಾಣ ಮಾಡೋದು
ಅದಕ್ಕಾಗಿ ನೀವು ನಿಜವಾಗ್ಲೂ HMK ಮೂರ್ತಿಗಳಿಗೆ thanks ಹೇಳಬೇಕು.
ಖಂಡಿತ
ಯಾಕೆಂದರೆ ಕನ್ನಡ ಸೀರಿಯಲ್ ಅಷ್ಟೇ ಅಲ್ಲ, ಕನ್ನಡ ಸಿನಿಮಾಗೂ ಕೂಡ ಒಂದು ಫ್ರೇಮ್ ವರ್ಕ್ ಹಾಕ್ಕೊಟ್ರು.
ಒಳ್ಳೆ ಕಾಣಿಕೆ.
ಇದು ಹೀಗಿರಬೇಕು, ಅದು ಪ್ರೊಡ್ಯೂಸರ್ ಹೀಗಿರಬೇಕು, ಯಾವ್ಯಾವ ಯೋಚನೆಗಳಲ್ಲಿ ಇರಬೇಕು ಅಂತೆಲ್ಲ ಪಾಪ ಭಾಳ ಚೆನ್ನಾಗಿ ಮಾಡಿದ್ರು.
ಹೌದು,
ನಾನು ಅವ್ರ ಜೊತೆ ಕೆಲಸ ಮಾಡಿದ್ದೀನಿ ಕೂಡ. ಹಾಗಾಗಿ ನನಗೆ ಭಾಳ ಇಷ್ಟ ಅವರ ಡಿಸಿಪ್ಲಿನರಿ ಆ್ಯಕ್ಟಿವಿಟೀಸ್, ಭಾಳ ಇಷ್ಟ ನನಗೆ.
ಒಂದರ್ಥದಲ್ಲಿ ಸಿನಿಮಾದಲ್ಲಿ ಡಿಸಿಪ್ಲಿನ್ ಇರಬೇಕು, ಅದಕ್ಕೂ ಒಂದು ಆರ್ಥಿಕ ಶಿಸ್ತಿರಬೇಕು ಅಂತ ಅಂದ್ಕೊಂಡವರು.
ಖಂಡಿತ.
ನಮ್ಮಲ್ಲಿ ಇವತ್ತು ಅದು ಇಲ್ಲವೇ ಇಲ್ಲ ಸಿನಿಮಾದಲ್ಲಿ,
<laughs> ಸೀರಿಯಲಲ್ಲೂ ಇಲ್ಲ ಸರ್.
ಅಲ್ವಾ?
ಆ ಕಾಲಕ್ಕೆ ಅದು ಕಡಿಮೆ ಆಯಿತು, ಅವಾಗಲಿಂದನೇ ಕಡಿಮೆ ಆಗ್ತಾ ಹೋಯ್ತು.
ಸೊ ಒಂದರ್ಥದಲ್ಲಿ ಆ ತರಹದ ಸೀನಿಯರ್ಸ್ಗಳು ಕಟ್ಟಿಕೊಟ್ಟಂತಹ ಒಂದು ಅದ್ಭುತವಾದಂಥ ಒಂದು ಏನಿದೆ ಬುನಾದಿ ಏನಿದೆ ಅದರ ಮೇಲೆ ಬೆಳೆದದ್ದು ಇವೆಲ್ಲ.
ಅವ್ರು ಹಾಕಿಕೊಟ್ಟ ಚೌಕಟ್ಟಲ್ಲಿ.
ಹಾಗಾಗಿ ನಾನು ಸಿಹಿ ಕಹಿಯನ್ನು ನೆನೆಸ್ಕೊಳ್ತಾ ಇದ್ದೇನೆ ಇವತ್ತು ಕೂಡ.
ಅದಾದಮೇಲೆ ನನಗೆ ನೆನಪಿರೋ ಹಾಗೆ ನಮ್ಮ ನಮ್ಮಲ್ಲಿ ಅಂತ ಒಂದು ಸೀರಿಯಲ್ ಪ್ರಾರಂಭ ಆಯ್ತು.
ಇಲ್ಲ, ಅದಕ್ಕೆ ಬರ್ತೇನೆ ನಾನು, ಯಾಕೆ ನಮ್ಮ ನಮ್ಮಲ್ಲಿ ನಂದು
ಅದು <laughs> ಓ,
ಎಸ್ ಕೆ
ಅದು ನಮ್ಮ ನಮ್ಮಲ್ಲಿ ವಿನಿಮಯ ಆಗ್ತಾ ಇದೆ, ವಿಚಾರ ವಿನಿಮಯ ಆಗ್ತಾ ಇದೆ.
ಶೇಷಾದ್ರಿಯವರು ರೂಪಾಯನ್ ಕಮ್ಯುನಿಕೇಷನ್ಸ್ ಅಂತೇಳಿ ಜರ್ನಲಿಸ್ಟ್ ಆಗಿದ್ದರು.
ಹೌದು, ಅವ್ರು ಜರ್ನಲಿಸ್ಟ್ ಆಗಿದ್ರಲ್ಲ. ಹಾಂ
ಸೊ ಹಾಗಾಗಿ ನನಗೆ ಅವರು ಬಂದು ಈ ಥರ ಒಂದು ಸೀರಿಯಲ್ ಮಾಡೋದಕ್ಕೆ ಅಪ್ರೂವಲ್ ತೊಗೋತೀನಿ, ಮಾಡೋಕ್ಕಾಗತ್ತಾ ಅಂದಾಗ ಎಸ್ ಅಂತ ಹೇಳಿದೆ. ಸೊ ರೂಪಾಯನ್ ಕಮ್ಯುನಿಕೇಷನ್ಗೆ ನಾನು ಆಗಲೇ ಸಿನಿಮಾ ಮಾಡ್ತಾಯಿದ್ದೆ.
ಹಾಂ ಹಾಂ,
ಭಾಳಷ್ಟು ಜನ ಆ ರೀತಿ ಸಿನಿಮಾ ಮಾಡೋರು ಟೆಲಿವಿಷನ್ಗೆ ಬರ್ತಾ ಇರಲಿಲ್ಲ, ಅಥವಾ ಏನೋ ಟೆಲಿವಿಷನ್ ಮಾಡಿದ್ರೆ ಭಾಳ ಏನೋ ಡೈರೆಕ್ಟ್ರೇ ಅಲ್ಲ ಅವನು ಅನ್ನೋ ಹಾಗೆಲ್ಲ ಯೋಚನೆ ಮಾಡೋರು ಬಂದಿತ್ತು.
ಹೌದು, ಆ ಮಾತುಗಳು ಬಂದಿತ್ತು.
ಸೊ ಅಂಥ ಸಮಯದಲ್ಲಿ ನಾನು ಎಲ್ಲ ಮಾಡ್ತೀನಿ, ಯಾಕೆಂದರೆ ದೃಶ್ಯ ಮಾಧ್ಯಮದ ಎಲ್ಲ ಸಾಧ್ಯತೆಗಳನ್ನು ಗುರುತಿಸ್ಕೊಳ್ಬೇಕು ಅನ್ನೋದು ನನ್ನ ಆಸೆ ಆಗಿ. ಸೊ ಹಾಗಾಗಿ ಅದನ್ನು ತೊಗೊಂಡೆ. ಸೊ ನನ್ನ ಪ್ರಕಾರ ನಾವು ಮೊಟ್ಟ ಮೊದಲು 13
ಎಪಿಸೋಡ್ಗಳು.
ಎಪಿಸೋಡ್ 13 ಲೇಖಕಿಯರ ಕಥೆಗಳನ್ನು ತಗೋಬೇಕು ಅಂತ.
ಓಹ್, ಅಪರೂಪದ್ದದು, ಒಂಥರ ಕಥಾ ಸಂಗಮ.
ಕಥಾ ಸಂಗಮ ಅದು. ನೋಡಿ ಹೇಗೆ ಸಾಹಿತ್ಯ ನಮ್ಮ ಸಂಸ್ಕೃತಿಯನ್ನು ಸಮೃದ್ಧಿಗೊಳಿಸುತ್ತೆ. ಅದಕ್ಕೆ ನಾನು ಮಾಡಿದ್ದದ್ದು ಸಾಕಷ್ಟು ಎಲ್ಲವೂ ಸಾಹಿತ್ಯ ಕೃತಿಗಳೇ.
ಹ್ಞೂ ಹ್ಞೂ
ನನ್ನ ಮೊದಲ ಯೋಚನೆಯೇ ಬಂದದ್ದೇ ಲೇಖಕಿಯರ ಇವುಗಳನ್ನ ಯಾರ್ಯಾರು ರೆಪ್ರೆಸೆಂಟ್ ಮಾಡಿರೋಲ್ಲ, ನಾವು ಲೇಖಕಿಯರ ಕಥೆಗಳನ್ನ ಯಾಕೆ ತೊಗೊಂಡು ಯಾಕೆ ಮಾಡಬಾರ್ದು
ಮಹಿಳಾ ಲೇಖಕಿಯರ ಕಥೆಗಳನ್ನು ಆರಿಸ್ಕೊಂಡು ನಮ್ಮ ನಮ್ಮಲ್ಲಿ ಶುರು ಮಾಡಿತ್ತಾವು.
ಶುರು ಮಾಡಿದ್ದು. ಒಟ್ಟು 26 ಎಪಿಸೋಡ್ಗಳವರೆಗೆ ನಾವು ಕತೆಗಳನ್ನು ಸುಮಾರು ಒಂದು 50-60 ಕತೆಗಳನ್ನ ತಗೊಂಡಿದ್ದೆ ನಾನು.
ಹಾಂ,
ಅದರಲ್ಲೆಲ್ಲ ಸೆಲೆಕ್ಟ್ ಮಾಡಿ ಒಂದು 13 ಕತೆ ಆದಮೇಲೆ ನೆಕ್ಸ್ಟ್ ಅಪ್ರೂವಲ್ ತೊಗೊಂಡು ಇನ್ನು 13 ಮಾಡೋದು ಅಂತೆಲ್ಲ ಪ್ಲ್ಯಾನ್ ಆಗಿದ್ದು. ಮೊದಲ 13
ಇವಾಗ ನೀವು ಆ ಕತೆಗಳು ತೊಗೊಂಡ್ವಿ ಅಂದ್ರಲ್ಲ, ಅವಾಗ ಸಂಭಾವನೆ ಕೊಟ್ಟು ತಗೊಳ್ತಾ ಇದ್ರು ಅಥವಾ
ಇಲ್ಲ, ಒಂದು ಲೆಟ್ರು ಸಂಭಾವನೆ ಕೊಡೋಕೆ ನಮಗೆಲ್ಲಿತ್ತು ದುಡ್ಡು ಅಷ್ಟೇ.
ಸಂಭಾವನೆ ಇತ್ತು ಅಷ್ಟೇ?
ಅದೇ ಒಂದು ಲೆಟ್ರ್ ತೊಗೊಂಡು ದಯವಿಟ್ಟು NOC ಕೊಡಿ ನೀವು, ಅದನ್ನು ದೂರದರ್ಶನಕ್ಕೆ ಕೊಡಬೇಕು, ಇಲ್ಲದೆ ನಮ್ಗೆ ಪರ್ಮಿಷನ್ ಕೊಡಲ್ಲ ಅಂತ.
<laughs>
ದೂರದರ್ಶನ ಮಾಡ್ತೀರಾ ಹಾಗಾದ್ರೆ ದಯವಿಟ್ಟು ನನ್ನ ತಗೊಳ್ಳಿ ನನ್ನ ತಗೊಳ್ಳಿ ಅಂತ. ಆಮೇಲೆ ಬೇಕಾದಷ್ಟು ಒಂದು 500 ಕತೆಗಳು ಬಂದ್ಬಿಡ್ತು ನನಗೆ, ಬೇಕಾದಷ್ಟು ಮಾಡಿ, ಏನು ಇದು ಮಾಡಿ ಅದು ಮಾಡಿ ಅಂತ. ಕೆಲವರು ಲೇಖಕಿಯರಂತೂ ಫೋನ್ ಮಾಡಿ ನಮ್ದು ಯಾವಾಗ ಮಾಡ್ತೀರಾ, ನಮ್ದು ತಗೊಳ್ಳೇ ಇಲ್ಲ ನೀವು ಅಂತೆಲ್ಲ ಕೇಳಿದರು.
ಹಾಂ ಹಾಂ, ಹೌದು.
ಅಂದರೆ ಡಿಮ್ಯಾಂಡ್ ಇತ್ತು ಹಾಗೆ. ಸೊ ಒಂದರ್ಥದಲ್ಲಿ ಪ್ರಥಮಗರದಿಂದ ನಾವು ನಮಗೆ ಒಂದು ರೀತಿಯ ರೆಸ್ಪೆಕ್ಟ್ ಇತ್ತು ಹಾಗೆ, ಏನೋ ಮಾಡಲಿ ಮಾಡ್ತಾ ಇದ್ದಾರಲ್ಲ ಅಂತ.
ಹಾಂ,
ಆಮೇಲೆ ನನಗೆ ಆಗಲೇ ಒಂದಷ್ಟು ಅವಾರ್ಡ್ಗಳು ಬಂದ್ಬಿಟ್ಟಿದ್ದರಿಂದ ನಾಗಾಭರಣ ಮಾಡ್ತಾನೆ ಹಾಗಾದ್ರೆ ಮಾಡಲಿ ಅದನ್ನು ಅನ್ನೋ ಒಂದು ಒತ್ತಾಸೆ ಕೂಡ ಇತ್ತು. ಸೊ ಸಮ್ವೇರ್ ಫೆಬ್ರವರಿ 86ರಲ್ಲಿ ನಾನು ಅದರ ಶೂಟಿಂಗ್ ಶುರು ಮಾಡಿದೆ.
ಹ್ಞೂ
4-5 ಫೆಬ್ರವರಿ 86. ನನ್ನ ಹತ್ರ ಎಲ್ಲ
ದಾಖಲೆ ಇಟ್ಟಿದ್ದು ನಮಗೆ ತುಂಬ ಖುಷಿಯಾಗ. ನಾನು ಜರ್ನಲಿಸ್ಟಾಗಿ <laughs>
ಪ್ರತಿಯೊಂದು ದಾಖಲೆ ಇದೆ. ಎಷ್ಟರ ಮಟ್ಟಿಗೆ ದಾಖಲೆ ಇದೆ ಅಂದರೆ, ಯಾವ್ಯಾವುದನ್ನು ಶೂಟ್ ಮಾಡಿದೆ, ಯಾವ್ಯಾವ ರೀತಿ ಶೂಟ್ ಮಾಡಿದೆ, ಇವುಗಳನ್ನು ಹೇಳ್ತಾ ಹೋಗ್ತೀನಿ.
ಅದ್ಭುತ. ಹಾಂ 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 ಹಾಂ
ಪ್ರತಿಯೊಂದ್ರದ್ದು ಆಯಾಯ ದಿವಸದ ಡಾಕ್ಯುಮೆಂಟೇಷನ್ ಇದೆ ನನ್ನ ಹತ್ರ.
ಹಾಂ.
ಇದು ಸಿನಿಮಾಗೂ ಇದೆ.
ಅಂದರೆ ಅವಾಗ ಬರಹದ ರೂಪದಲ್ಲಿದೆ ಅದೆಲ್ಲ.
ಹೌದು, ಬರೋದು ಆವತ್ತೇ ಬರೆದಿರೋದು, ಇವತ್ತು ಬರೆದಿದ್ದಲ್ಲ, ನಾನು ಹೊಸದಾಗಿ ಬರೆದಿದ್ದಲ್ಲ.
<laughs>
1986ರ ಫೆಬ್ರವರಿ 4-5ರಂದು ತಂದೆ ಅನ್ನುವಂತಹ ಒಂದು ಕಥೆಯನ್ನು ಫಸ್ಟ್ ಶೂಟ್ ಮಾಡ್ತೇನೆ ನಾನು.
ಫೆಬ್ರವರಿ. ಹಾಂ.
ನಂತರ 2 ಮಾರ್ಚ್ ಪತ್ನಿ ಅಂತ ಒಂದು, 4 ಮಾರ್ಚ್ ಮನವೆಂಬ ಮರ್ಕಟ, 5 ಮಾರ್ಚ್ ಸಂಗಾತಿ, 7, 8, 9 ಮಾರ್ಚ್ ಇಜ್ಜೋಡು, 19/3/86 ನಮ್ಮ ನಮ್ಮಲ್ಲಿ ಅಂತಲೇ ಕತೆ ಒಂದು, ಅದರ ಜಿಂಗಲ್ ರೆಕಾರ್ಡಿಂಗ್ ಮಾಡ್ತೀನಿ ನಾನು ಅರವಿಂದ್ ಸ್ಟುಡಿಯೋನಲ್ಲಿ.
ಹ್ಞೂ ಹ್ಞೂ ಹಾಂ.
ಅಶ್ವಥ್ ಜಿಂಗಲ್ ರೆಕಾರ್ಡ್ ಮಾಡಿಕೊಡ್ತಾರೆ ಸ್ಟುಡಿಯೋನಲ್ಲಿ.
ಹನುಮಂತ ನಗರದಲ್ಲಿರೋ ಸ್ಟುಡಿಯೋ.
ನಾನು ಎಲ್ಲವನ್ನೂ ಅರವಿಂದ್ ರೆಕಾರ್ಡಿಂಗ್ ಥಿಯೇಟರ್ನಲ್ಲಿ ನನ್ನ ಸಿನಿಮಾಗಳನ್ನು, ಈ ಜಿಂಗಲ್ಗಳನ್ನು ಎಲ್ಲವನ್ನೂ ನಾನು ಅಶ್ವತ್ಥ ಕನ್ನಡದ ವಾದ್ಯ ವೃಂದವನ್ನು ಬಳಸಬೇಕು, ಕನ್ನಡದ ವಾಯ್ಸ್ಗಳನ್ನು ಬಳಸಬೇಕು, ಎಲ್ಲರೂ ಕನ್ನಡಿಗರಾಗಿರ್ಬೇಕಲ್ಲಿ ಅನ್ನುವಂತಹ ಒಂದು ಯೋಜನೆಯಿಂದ ಅದನ್ನೆಲ್ಲ ಮಾಡ್ಕೊಂಬಂದ್ವಿ ಅಲ್ವೇ.
ಹ್ಞೂ. ಅಪರೂಪದ ಉದ್ದೇಶ.
ಸೊ ಅದಾದಮೇಲೆ 21, 22 ಮಾರ್ಚ್ ಕಥೆ ಅಂತ ಒಂದು ಶೂಟಿಂಗ್ ಮಾಡಿದೆ. 9/5/86 ಕೊಡಲಾಗದ ಸರ ಅಂತ, 12/5/86 ನಾಳಿನ ಸೋಣಿಯಲ್ಲಿ, 22/26 ತಿಳಿವು, 9/10 ಶಂಕರ ಬೇಡಿದ್ದು, ಇವೆಲ್ಲ ಶೂಟಿಂಗ್ಗಳನ್ನು ನಿರಂತರವಾಗಿ ಮಾಡ್ಕೊಂಡು ಹೋದೆ.
ಹಾಂ
ನಾನು ಯಾಕೆ ಈ ಹೆಸರುಗಳನ್ನು ಹೇಳಿದೆ ಅಂದರೆ, ನಾನು ಯಾವಾಗ ಒಂದು ದಿನಕ್ಕೆ ಒಂದು ಎಪಿಸೋಡ್ ಮಾಡಬೇಕಾಗಿತ್ತು, ಎಷ್ಟೋ ಸಲ 2 ದಿನಕ್ಕೆ ಒಂದು ಎಪಿಸೋಡ್ ಆಗೋದು. ಯಾಕೆಂದರೆ ಆಯಾ ಲೊಕೇಶನ್ಗೆ ಹೋಗ್ತಾ ಇದ್ವಿ, ಅಲ್ಲಿ ಮಾಡ್ತಾಯಿದ್ವಿ. ಆಮೇಲೆ ಪ್ರತಿ ಇದರಲ್ಲೂ ಬೇರೆ ಬೇರೆ ನಟರು, ಆಯಾ ಕತೆಗೆ ಹೊಂದುವಂತಹ ನಟರುಗಳು, ನಟಿಯರು.
ಹಾಂ ಹಾಂ ಹಾಂ.
ನಮ್ಮ ಗೀತಾ ಕೂಡ ಮಾಡಿದ್ದಾರೆ ಇದರಲ್ಲಿ, ನಮ್ಮ ಇದರಲ್ಲಿ.
ಸಿಹಿ ಕಹಿ ಗೀತ.
ಹಾಂ,
ಅಂದರೆ ನೀವು ಸಾಕಷ್ಟು ಜನ ಕಲಾವಿದರನ್ನು ಹುಟ್ಟಾಕಿದ್ದೀರ.
ಅಯ್ಯೋ, ಭಾಳಷ್ಟು ಹೊಸಬರು,
ನೀವು ಬಿಗಿನರ್ಸ್ ಅಂತ ಹೇಳಿದ್ಮೇಲೆ. <laughs> ಹಾಂ
ಭಾಳಷ್ಟು ಹೊಸಬರು. ಅವರಿಗೆ ನಾಟಕ ಮತ್ತು ಸಿನಿಮಾ ಇವೆರಡರ ಮಧ್ಯದಲ್ಲಿ ಒದ್ದಾಟ ನಡೀತಿರೋದು. ಟೆಲಿವಿಷನ್ ಅಂದರೆ ಏನು ಅನ್ನೋದು ಎಷ್ಟೋ ಅರ್ಥ ಆಗ್ತಿರ್ಲಿಲ್ಲ. ಟೆಲಿವಿಷನ್ಗೆ ನಾವು ಎಷ್ಟು ಮಿನಿಮೈಸ್ ಆಗಿ ನಮ್ಮ ಭಾವನೆಗಳನ್ನು ಹೇಳಬೇಕು, ಎಷ್ಟು ಮ್ಯಾಕ್ಸಿಮೈಸ್ ಆಗಿ ನಮ್ಮ ಬಾಡಿ ಬಳಸಬೇಕು, ಇದು ಕೂಡ ಗೊತ್ತಾಗ್ತಾ ಇರಲಿಲ್ಲ.
ಹಾಂ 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 ಹಾಂ.
ಸೊ ಒಂದರ್ಥದಲ್ಲಿ ವರ್ಕ್ಶಾಪ್ಗಳ ಜೊತೆಯಲ್ಲಿ ನಮ್ಮ ಶೂಟಿಂಗ್ ನಡೆಯೋದು. ಅದಾಗಿ ಒಂದು ದಿವ್ಸಕ್ಕೆ ಒಂದೇ ಮಾಡ್ತೀವಿ ಅಂತ ಹೇಳೋಕ್ಕಾಗ್ತಿರ್ಲಿಲ್ಲ, ಖರ್ಚಾಗ್ತಿತ್ತು. ನಾವು ಯಾರಿಗೂ ರೆಮ್ಯುನರೇಷನ್ಗಳಿಲ್ಲ. ಒಂದರ್ಥದಲ್ಲಿ ಕೆಲಸ ಮಾಡಬೇಕು ಅನ್ನೋದಷ್ಟೇ, ಚೆನ್ನಾಗಾದರೆ ದುಡ್ಡು ಕೊಡ್ತೀವಿ ಅಂತ ಎಷ್ಟೋ ಇದು ಆ ರೀತಿಯಲ್ಲಿ ಕೆಲಸ ಮಾಡಿದ್ದಿದೆ.
ನಮ್ಮ ನಮ್ಮಲ್ಲಿ ನೋವು ನಲಿವು ಎಲ್ಲ ಇದೆ, ನಮ್ಮ ನಮ್ಮಲ್ಲಿ, ನಮ್ಮ ನಮ್ಮಲ್ಲಿ.
ನಮ್ಮ ನಮ್ಮಲ್ಲಿ, ನಮ್ಮ ನಮ್ಮಲ್ಲಿ ಸೋಲು ಗೆಲುವು ಎಲ್ಲ ಇದೆ, ನಮ್ಮ ನಮ್ಮಲ್ಲಿ, ನಮ್ಮ ನಮ್ಮಲ್ಲಿ.
ಸಂತೋಷದಲ್ಲಿ ನಾವು ಸಂಬಂಧ ಕಾಣಬೇಕು, ಸಂಪ್ರೀತಿಯಿಂದ ನಾವು ಸಂದೇಹ ನೀಗಬೇಕು.
ನಾವು ಸಂಬಂಧ ಕಾಣಬೇಕು, ಸಂಪ್ರೀತಿಯಿಂದ ನಾವು ಸಂದೇಹ ನೀಗಬೇಕು.
ಪ್ರೀತಿ ಪ್ರೇಮ ತುಂಬಿ ತುಳುಕಿ ಬಾಳು ಬೆಳಗಲಿ, ಬಾಳು ಬೆಳಗಲಿ.
ಪ್ರೀತಿ ಪ್ರೇಮ ತುಂಬಿ ತುಳುಕಿ ಬಾಳು ಬೆಳಗಲಿ.
ಏಯ್ ಬಾರ ಇಲ್ಲಿ. ಏಯ್ ಎಲ್ಲೋಗ್ತಿದ್ಯಾ? ಏ ಬಾರ ಇಲ್ಲಿ ಕೋತಿ. ಏಯ್ ಏನೋ ಹಂಗ್ ಹೋಗ್ತಿದ್ಯಾ? ಬಾರ ಇಲ್ಲಿ. ಅವ್ನ್ ನೋಡಿ ಈಚ್ಕೊಂಡು ಹೋಗ್ತಾ ಇದ್ದಾನೆ, ಈಚ್ಕೊಂಡು ಓಡಾಗ್ತಾ ಇದ್ದಾನೆ ನೋಡು ಅವನು. ಏ ಬಾರ ಈ ಕಡೆ.
ಏಯ್, ಅಲ್ಲಿ ನೋಡ್ರು, ಗರುಡಮ್ಮ ಬಟ್ಟೆ ಒಗಿತಾ ಇದಾರೆ. ನೀವ್ ಇಲ್ಲೇ ಇರಿ, ನಾನ್ ಬರ್ತೀನಿ. ಗರುಡಮ್ಮ.
ಏಯ್, ಏನ್ ಮಾಡ್ತಾ ಇದ್ಯಾ? ನನ್ ಸ್ನಾನ ಆಗಿತ್ತು, ನನ್ ಮುಟ್ಟಿ ಮೈಲ್ಗೆ ಮಾಡ್ತಾ ಇದ್ಯಾ ನೀನು?
ಸ್ನಾನ ಆಗಿತ್ತಾ? ನೋಡ್ರು, ಸ್ನಾನ ಆಗಿದಂತೆ.
ನಿಮ್ ಬುದ್ಧಿ ಕೆಟ್ಟಿದೇನ್ರೋ? ನಮ್ಮ ನೀರ್ ಎಸ್ತಾ ಇದೀರಲ್ಲ. ಏಯ್, ಸುಮ್ನೆ ಇರ್ರೋ, ಸುಮ್ನೆ ಇರೋ. ಬಿಡು ಗರುಡಮ್ಮ. ಹುಡುಗ್ರ, ಇವತ್ತು ರಾಮಣ್ಣನ ಅಪ್ಪಂಗೆ ಹೇಳಿ ಅವ್ನ್ ಗ್ರಾಚಾರ ಬಿಡಿಸ್ತೀನಿ. ಏನ್ ಮಾಡ್ತೀನಿ ನೋಡ್ತಾ ಇರು. ತಲಹಟೆಗಳು ಜಾಸ್ತಿ ಆಯ್ತು ನಿಮ್ದು, ಮಾಡ್ತೀನಿ ತಾಳಿ.
ಏಯ್, ಏನೋ ಮಾಡೋದು? ನಿಮ್ಮ ಅಪ್ಪಗೆ ಹೇಳ್ತಾರಂತಲ್ಲೋ.
ನಿಮ್ ಬುದ್ಧಿ ಕಲಿಸ್ತೀನಿ ತಾಳಿ. ನಾಳೆ ತಂದು ಸರಿಯಾಗಿ ಮಾಡ್ತೀನಿ ನಿಮ್ಗೆ. ಮನೇಲಿ ಯಾರಾದ್ರೂ ದೊಡ್ಡೋರು ಇದ್ದೀರಾ?
ಯಾರದು? ಏನ್ ಗರುಡಮ್ಮ, ಏನ್ ವಿಷಯ?
ಇವತ್ತು ಅದೇ ಕಥೆ. ಬೆಳಗ್ಗೆಯಿಂದ ಸಾಯಂಕಾಲದವರೆಗೂ ನೀರಲ್ಲೇ ಇರ್ತಾನೆ. ಅವನ್ಗೆ ಯಾಕೇನು ಹೇಳಲ್ಲ ನೀವು? ಅವನ್ಗೇನಾರು ಹುಷಾರ್ ತಪ್ಪೋದ್ರೆ, ಇಲ್ಲ ನೀರಲ್ಲಿ ಮುಳುಗ್ ಸತ್ತೋದ್ರೆ ಏನ್ ಮಾಡ್ತೀರಾ ನೀವು?
ಎಷ್ಟು ಸಲ ಹೇಳಿದ್ರು ಕೇಳಲ್ಲ ಅವನು. ಬರ್ಲಿ ಇವತ್ತು, ಮಾಡ್ತೀನಿ ಅವನಿಗೆ.
ಹಳ್ಳಿರೋ ಹುಡುಗರ ಜೊತೆ ಸೇರಿ ಯಾವಾಗ್ಲೂ ಚೇಷ್ಟೆ ಮಾಡ್ತಿರ್ತಾನೆ. ನನ್ಗೂ ಸತಾಯಿಸ್ತಾನೆ. ಒಂದೊಂದ್ಸಲ ನನ್ ಸೀರೆ ಎಳಿತಾನೆ, ಕೆಲವು ಸಲ ನನ್ ನೂಕ್ಬಿಟ್ಟು ಓಡ್ ಹೋಗ್ತಾನೆ, ಕೆಲವು ಸಲ ನನ್ ಸಾಮಾನೆಲ್ಲ ಕೆದಿರ್ತಾನೆ. ಇನ್ನು ಏನೇನು ಅಂತ ಹೇಳಿ. ನೀನ್ ಯಾಕೆ ಸುಮ್ನಿದ್ಯಾ? ನೀನೇನಾರು ಹೇಳು.
ಹಾ ಹಾ, ತುಂಬಾ ಚೇಷ್ಟೆ ಮಾಡ್ತಾನೆ. ನದಿಲ್ ಬಟ್ಟೆ ಒಗೆಯೋಕ್ಕೂ ಬಿಡೋಲ್ಲ.
ಇವತ್ ಬರ್ಲಿ ಅವನು. ಇವತ್ತು ಅವನ್ ಚೇಷ್ಟೆ ಎಲ್ಲ ಕೊನೆ ಕಾಣಿಸ್ತೀನಿ. ನಾಲಾಯಕ್ಕು ಓದು ಬರಹ ಎಲ್ಲ ಬಿಟ್ಬಿಟ್ಟು ಚೇಷ್ಟೆ ಮಾಡ್ತಾನೆ ಅವನು.
ಇವತ್ ಗೊತ್ತಾಗತ್ತೆ ಅವನ್ಗೆ.
ಎಷ್ಟ್ ಸಲ ಹೇಳಿದ್ರು ನೀನ್ ನನ್ ಮಾತು ಕೇಳ್ತಾ ಇಲ್ಲ. ಪ್ರತಿದಿನ ಒಬ್ರದಲ್ಲ ಒಬ್ರದ್ದು ದೂರ ಇದ್ದೇ ಇರುತ್ತೆ. ಕೈ ತೆಗಿಯೋ ತುಂಟ ತೆಗಿ ಅಂತಂದು. ಇನ್ನೊಂದು ಸಲ ಆ ತುಂಟುಡುಗರ ಜೊತೆ ನಿನ್ನ ಏನಾದ್ರು ನೋಡಿದ್ರೆ ನಿನ್ನ ಕೈ ಕಾಲು ಮುರಿದ್ಬಿಡ್ತೀನಿ. ಇವತ್ತಿಂದ ಆಚೆ ಕಡೆ ನೀನ್ ಹೋಗೋ ಹಾಗಿಲ್ಲ, ಗೊತ್ತಾಯ್ತೇನೋ? ಬೆಳಗ್ಗೆಯಿಂದ ಸಾಯಂಕಾಲದವರೆಗೂ ಪುಸ್ತಕ ಇಟ್ಕೊಂಡು ಓದ್ತಾ ಕೂತಿರ್ಬೇಕು. ನಾನು ಹೇಳಿದ್ ಗೊತ್ತಾಯ್ತು?
ಯಶೀಣ, ಇವತ್ತು ರಾಮಣ್ಣ ಯಾಕೋ ಬಂದಿಲ್ಲ?
ಯಾಕೆ ಬರ್ಲಿಲ್ವೋ? ಅವ್ನ್ ಇಲ್ದಿರ ಈಜಕ್ ಮಜಾನೇ ಇರಲ್ಲ.
ಹೌದು ಹೌದು, ನೀನ್ ಹೇಳಿದ್ದು ನಿಜ.
ಅಲ್ಲಿ ನೋಡ್ರೋ ಬಂದ.
ಏ ರಾಮಣ್ಣ, ಬೇಗ ಬಾರೋ. ಏ ನೀರೊಳಗೆ ಇಳಿಯೋ, ಬೇಗ ಬಾರೋ, ಈಜಾಡೋಣ ಬಾರೋ.
ಅಲ್ಲೇ ಕೂತ್ಬಿಟ್ನಲ್ಲೋ.
ಏ ರಾಮಣ್ಣ, ಈಗ ಬರ್ತಾ ಇದೀಯಾ? ನಾವು ಈಜಕ್ ಬಂದ್ 2 ಗಂಟೆ ಆಯ್ತು.
ಏನ್ ಹೇಳೋದು, ಕದ್ದು ಬಂದಿದ್ದೀನಿ.
ಏನಾಯ್ತು?
ಏನಾಗ್ಬೇಕು, ಆ ನಮ್ ಗರುಡಮ್ಮ ಇಲ್ವಾ, ಅವ್ರು ನಮ್ ತಂದೆ ಹತ್ರ ನನ್ ಮೇಲೆ ದೂರ್ ಹೇಳಿದಾರೆ. ನಂಗೆ ನಮ್ ತಂದೆ ತುಂಬಾ ಹೊಡೆದ್ರು. ನಾನ್ ಮನೆಯಿಂದ ಹೊರಗಡೆ ಬರೋ ಹಾಗಿಲ್ಲ. 5 ನಿಮಿಷಕ್ಕೋಸ್ಕರ ಓಡ್ ಬಂದೆ.
ಮನೆಯಲ್ಲಿ ಕೂತ್ಕೊಂಡು ಏನೋ ಮಾಡ್ತಾ ಇದ್ದೆ?
ಇನ್ನೇನ್ ಮಾಡ್ಲಿ, ಓದ್ತಿದ್ದೆ.
ಓದ್ತಾ ಓದ್ತಾ ಒಂದಿನ ದೊಡ್ಡ ಪಂಡಿತ ಆಗ್ತೀಯಾ?
ಹಾಗೇನಿಲ್ಲ, ನದಿಲಿ ಸ್ನಾನ ಮಾಡ್ತಾ ಮಾಡ್ತಾ ಮೈಯೆಲ್ಲ ನೆವೆ ಆಗ್ತಾ ಇತ್ತು, ತಲೆಗ್ ಬುದ್ಧಿನೂ ತೋಚ್ತಾ ಇಲ್ಲ. ಈಗ ಏನ್ ಮಾಡ್ಲಿ, ಏನಾರು ಉಪಾಯ ಹೇಳಿ.
ಹಾ, ನಂಗೊಂದು ಉಪಾಯ ಹೊಳಿತು. ಮುಂದಿನ ಭಾಷಿಕರ್ ತಿರುನಕ್ಷತ್ರ ಯಾವಾಗ ಬರುತ್ತೆ?
ಮುಂದಿನ ಬುಧವಾರ. ಮುಂದಿನ ಬುಧವಾರ ಯಾಕೆ?
ಈಗ ಹೇಳ್ತೀನಿ.
ಸರಿ ಸರಿ, ಹಾಗೆ ಆಗ್ಲಿ. ಸರಿ ಸರಿ ಸರಿ.
ರಾಮಾನುಜ ರಾಮಾನುಜ ರಾಮಾನುಜ. ಭಜಯತಿ ರಾಜಂ ಭಜಯತಿ ರಾಜಂ ಭಜಯತಿ ರಾಜಂ ರಾಮಾನುಜ. ಭಜ ಭಾಷ್ಯಕಾರಂ ಭಜ ಭಾಷ್ಯಕಾರಂ ಭಜ ಭಾಷ್ಯಕಾರಂ ಶ್ರೀ ರಾಮಾನುಜಂ. ರಾಮಾನುಜ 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 ರಾಮಾನುಜ. ಭಜಯತಿ ರಾಜಂ ಭಜಯತಿ ರಾಜಂ ಭಜಯತಿ ರಾಜಂ ರಾಮಾನುಜಂ. ಭಜ ಭಾಷ್ಯಕಾರಂ ಭಜ ಭಾಷ್ಯಕಾರಂ ಭಜ ಭಾಷ್ಯಕಾರಂ ಶ್ರೀ ರಾಮಾನುಜ. ರಾಮಾನುಜ ರಾಮಾನುಜ ರಾಮಾನುಜ.
ರಾಧಾವತಿ, ಇವ್ರಿಗೆ ಸ್ವಲ್ಪ ಬೆಲ್ಲ ಅಕ್ಕಿ ತಂದು ಕೊಡು.
ಭಜಯತಿ ರಾಜಂ ಭಜಯತಿ ರಾಜಂ ರಾಮಾನುಜಂ. ಭಜ ಭಾಷ್ಯಕಾರಂ ಭಜ ಭಾಷ್ಯಕಾರಂ ಭಜ ಭಾಷ್ಯಕಾರಂ ಶ್ರೀ ರಾಮಾನುಜಂ.
ಕೊಡು.
ರಾಮಾನುಜ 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 ಭಜಯತಿ ರಾಜಂ ಭಜಯತಿ ರಾಜಂ ಭಜಯತಿ ರಾಜಂ ರಾಮಾನುಜಂ.
ತಗೊಳ್ಳಿ. ಹಾ.
ಭಜ ಭಾಷ್ಯಕಾರಂ ಭಜ ಭಾಷ್ಯಕಾರಂ ಭಜ ಭಾಷ್ಯಕಾರಂ ಶ್ರೀರಾಮಾನುಜಂ. ರಾಮಾನುಜ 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 ಭಜಯತಿ ರಾಜಂ ಭಜಯತಿ ರಾಜಂ ಭಜಯತಿ ರಾಜಂ ರಾಮಾನುಜಂ. ಭಜ ಭಾಷ್ಯಕಾರಂ ಭಜ ಭಾಷ್ಯಕಾರಂ ಭಜ ಭಾಷ್ಯಕಾರಂ ಶ್ರೀರಾಮಾನುಜಂ. ರಾಮಾನುಜ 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 ಭಜಯತಿ ರಾಜಂ ಭಜಯತಿ ರಾಜಂ ಭಜಯತಿ ರಾಜಂ ಶ್ರೀರಾಮಾನುಜಂ. ಭಜ ಭಾಷ್ಯಕಾರಂ ಭಜ ಭಾಷ್ಯಕಾರಂ ಭಜ ಭಾಷ್ಯಕಾರಂ ಶ್ರೀರಾಮಾನುಜಂ. ರಾಮಾನುಜ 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 ಭಜಯತಿ ರಾಜಂ ಭಜಯತಿ ರಾಜಂ ಭಜಯತಿ ರಾಜಂ ಭಜಯತಿ ರಾಜಂ ಭಜಯತಿ ರಾಜಂ ರಾಮಾನುಜಂ. ಭಜ ಭಾಷ್ಯಕಾರಂ ಭಜ ಭಾಷ್ಯಕಾರಂ ಭಜ ಭಾಷ್ಯಕಾರಂ ಶ್ರೀರಾಮಾನುಜಂ. ರಾಮಾನುಜ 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 ಭಜಯತಿ ರಾಜಂ ಭಜಯತಿ ರಾಜಂ ಭಜಯತಿ ರಾಜಂ ರಾಮಾನುಜಂ.
ತಗೊಳಮ್ಮ, ಇದನ್ನ ಎಲ್ರಿಗೂ ಕೊಟ್ಬಿಡಮ್ಮ.
ಭಜ ಭಾಷ್ಯಕಾರಂ ಭಜ ಭಾಷ್ಯಕಾರಂ ಶ್ರೀರಾಮಾನುಜಂ.
ನಮ್ಮ ಹಳ್ಳಿ ಮಕ್ಕಳು ಪವಾಡಾನೇ ಮಾಡ್ಬಿಟ್ರು.
ಹೌದು, ಈ ಸಲ ಈ ಮಕ್ಕಳ ಭಾಷ್ಯಕಾರ ತುಂಬಾ ಚೆನ್ನಾಗಿತ್ತು.
ಈ ರಾಮಾನುಜ ಅಂತೂ ತುಂಬಾ ತೇಜಸ್ವಿಯಾಗಿದ್ದಾನೆ ಅಲ್ವಾ? ವಾಹ್, ಎಷ್ಟು ಕಳೆ ಇದೆ, ಅದೇನು ತೇಜಸ್ಸು, ಅದೇನು ವರ್ಚಸ್ಸು. ಯಾರ ಮಗಾನೋ ಅವನು, ರಾಮಾನುಜರ ಹಾಗೆ ಕಾಣ್ತಾನೆ ಅಲ್ವಾ?
ಅರೆ, ಗುರ್ತ್ ಸಿಗ್ಲಿಲ್ವಾ? ಅವನು ನಿಮ್ ಮಗನೇ ರಾಮಣ್ಣ.
ಹೌದಾ, ರಾಮಣ್ಣನ? ಅರೆ, ನನ್ನ ಮಗ ನನಗೇನೆ ಗುರ್ತಿರ್ಲಿಲ್ವಲ್ಲ.
ಭಜ ಭಾಷ್ಯಕಾರಂ ಭಜ ಭಾಷ್ಯಕಾರಂ ಶ್ರೀರಾಮಾನುಜಂ. ರಾಮಾನುಜ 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 ಭಜಯತಿ ರಾಜಂ ಭಜಯತಿ ರಾಜಂ ಭಜಯತಿ ರಾಜಂ ರಾಮಾನುಜಂ. ಭಜ ಭಾಷ್ಯಕಾರಂ ಭಜ ಭಾಷ್ಯಕಾರಂ ಭಜ ಭಾಷ್ಯಕಾರಂ ರಾಮಾನುಜಂ. ರಾಮಾನುಜ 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 ರಾಮಾನುಜ.